Hello friends, welcome to my YouTube channel. ಇವಾಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಸಾಯಂಕಾಲದ ಟೀ ಟೈಮಿಗೆ ಇದು ತುಂಬ ರುಚಿಕರವಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಬೇಸನ್ ಹಿಟ್ಟು, ಅಂದ್ರೆ ನಾವು ಯಾವುದು ಬಜ್ಜಿ ಕಲಿಸ್ತೀವಲ್ಲ ಅದೇ ಹಿಟ್ಟನ್ನು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ನಿಮ್ಗೆ ಕಲರ್ ಬೇಕಾದ್ರೆ ಕಲರ್ ಹಾಕೋಬೋದು. ನಾನಿಲ್ಲಿ ಅರ್ಧ ಚಮಚ ಆಗುವಷ್ಟು ಖಾರ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಫುಡ್ ಕಲರ್ ಬೇಕಂದ್ರೆ ಹಾಕೋಬೋದು, ಇಲ್ಲ ಆಪ್ಷನಲ್. ಸ್ವಲ್ಪ ಸೋಡಾ, ಜಾಸ್ತಿ ಏನು ಬೇಡ. ಇದನ್ನು ನೀಟಾಗಿ ತೆಳುವಾಗಿ ಕಲಿಸ್ಕೋಬೇಕು. ನೀವು ಫುಡ್ ಕಲರ್ ಬೇಡ ಅಂದರೂ ಆಪ್ಷನಲ್. ನಾವು ಹೆಂಗೆ ಬೂಂದಿ ಮಾಡ್ತೀವಲ್ಲ ಅದೇ ಟೈಪ್ ಒಳಗೆ ಇದನ್ನು ಕಲಿಸ್ಕೋಬೇಕು. ನಾವೆಲ್ಲ ಸಾಯಂಕಾಲ ಟೈಮಿಗೆ ಬಜ್ಜಿ ಮತ್ತು ಚೋಡ ತಿಂದಿರ್ತೀವಿ, ಆದ್ರೆ ಬೇಜಾರಾಗುತ್ತೆ. ಮತ್ತು ನೀವು ಚುರುಮರಿ ಚೋಡ ಮಾಡಿದ್ರಿ ಅಂದ್ರೆ ಈ ಟೈಮಿಗೆ ಏನಾಗ್ಬಿಡ್ತು, ಮೆತ್ತಗಾಗ್ಬಿಡ್ತು, ತಿನ್ನೋಕೆ ರುಚಿ ಬರಲ್ಲ ಮರುದಿನ ಇಟ್ರು. ಆದ್ದರಿಂದ ಈ ಥರ ಮಾಡ್ಕೊಂಡು ನೋಡಿರಿ ನೀವು, ಮೆತ್ತಗನೂ ಆಗಲ್ಲ, ಕುರು ಕುರುನೂ ಅಂಥವು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಈ ಥರ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೆಳುವಾಗಿ ಕಲಸ್ಕೋಬೇಕು. ಕಲಸ್ಕೊಂಡು ನಾವೇನು ಬಜ್ಜಿ ಕರಿಯೋ ಸೌಟು ಇರುತ್ತಲ್ಲ ಅದರಿಂದ ಈ ಥರ ಎಣ್ಣೆಯೊಳಗೆ ಗುಳಿಗೆ ಟೈಪು ಹಾಕಬೇಕು ಇವನ್ನ. ನಾವು ಆಲ್ರೆಡಿ ಬೂಂದಿ ಮಾಡಬೇಕಾದ್ರೆ ಮಾಡ್ಕೊಂಡಿರ್ತೀವಿ ನೋಡಿ. ಈ ಥರ ನಾನೇ ಆಲ್ರೆಡಿ ಕರ್ದಿದ್ದೀನಿ. ಈಗ ಸ್ವಲ್ಪ ಈ ಥರ ಮಾಡ್ಕೋಬೇಕು. ನಾವೇನು ಬಜ್ಜಿ ಕರಿ ಸೌಟು ಇರುತ್ತಲ್ಲ ಆ ಸೌಟ್ನೊಳಗೆ ಮಾಡ್ಕೋಬೋದು. ಈಗ ಅದೇ ಎಣ್ಣೆಯೊಳಗೆ ಸ್ವಲ್ಪ ಶೇಂಗಾ ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಮಾಡಬೇಕು. ಅಂದ್ರೆ ಸ್ವಲ್ಪ ಕುರು ಕುರು ಅನ್ಬೇಕು, ಆ ಥರ ಮಾಡ್ಕೋಬೇಕಿನ್ನು. ಭಾಳ ಹೊತ್ತೇನಾಗಲ್ಲ ಇದು, ಜಾಸ್ತಿ ಟೈಮ್ನೂ ತೊಗೊಳಲ್ಲ. ಮತ್ತು ತಿನ್ನೋಕ್ಕೂ ಸಾಯಂಕಾಲ ಟೈಮಿಗೆ ಭಾಳ ಅಂದ್ರೆ ಭಾಳ ರುಚಿಕರವಾಗಿರ್ತವೆ ಇದು. ಇದೊಂಥರ ಹೊಸ ಟೈಪ್, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಶೇಂಗಾ ಸ್ವಲ್ಪ ಕುರುಕುರು ಅಂದಮೇಲೆ ಈಗ ಇದು ಆಗಿದೆ. ಸ್ವಲ್ಪ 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 ಕಲರ್ ಚೇಂಜ್ ಆದರೆ ಸಾಕು ಶೇಂಗಾದ್ದು, ಇಲ್ಲಾಂದ್ರೆ ಚೆನ್ನಾಗಿರಲ್ಲ ತಿನ್ನೋಕೆ.
ಈ ಥರ ಆದಮೇಲೆ ನಾವೇನು ಬೂಂದಿನ ಕರೆದಿಟ್ಕೊಂಡಿದ್ವಲ್ಲ ಒಂದು ಪ್ಲೇಟ್ ಒಳಗೆ ಸೈಡಿಗೆ, ಅದ್ರೊಳಗೆ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಇದೇ ಎಣ್ಣೆ ಒಳಗೆ ಸ್ವಲ್ಪ ಅವಲಕ್ಕಿ, ನಾವೇನು ಬೆಳಗ್ಗಿನ ತಿಂಡಿಗೆ ಮಾಡ್ತೀವಲ್ಲ ಅವಲಕ್ಕಿನ, ಆ ಅವಲಕ್ಕಿನ ಈ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಎಣ್ಣೆ ಒಳಗೆ ಎಣ್ಣೆ ಜಾಸ್ತಿ ಕಾದಿತ್ತಂದರೆ ಬೇಗನೆ ಇವೇನು ಬಿಡ್ತಾವೆ, ಉಬ್ಬಿ ಬಿಡ್ತಾವೆ. ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿನೇ ಕಾದಿರಬೇಕು. ಅವಲಕ್ಕಿ ಹಾಕಬೇಕಾದ್ರೆ ಸ್ವಲ್ಪ ಫ್ಲೇಮ್ ಜಾಸ್ತಿನೇ ಇರಲಿ, ಇಲ್ಲಾಂದ್ರೆ ಎಣ್ಣೆ ಜಾಸ್ತಿ ಕಾದಿಲ್ಲ ಅಂದರೆ ಏನಾಗುತ್ತೆ, ಚೆನ್ನಾಗಿ ಉಬ್ಬಿ ಬರಲ್ಲ ಇವು ಅವಲಕ್ಕಿ. ಇವನ್ನು ಒಂದು ಸೈಡ್ ಅದ್ರೊಳಗೆ ಮಿಕ್ಸ್ ಮಾಡಬೇಕೀಗ. ನೋಡಿ, ಈ ಥರ ಇದಕ್ಕೆ ಮೇಲೇನೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗೇನು ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ, ಅದು ಕರಿದ ಮೇಲೆ ನಾವು ಮೇಲೇನೆ ಹಾಕೋಬೋದು ಎಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಚಮಚಕ್ಕಿಂತ ಕಡಿಮೆ ಆಗುವಷ್ಟು ಅರಿಶಿನ ಪುಡಿ. ಯಾಕಂದರೆ ಇಲ್ಲೇನೆ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಪುಡಿ, ಯಾಕಂದ್ರೆ ಉಪ್ಪು ಹಾಕಿದ ಮೇಲೆ ನಾವು ಸಕ್ಕರೆ ಪುಡಿ ಹಾಕಲೇಬೇಕು. ಯಾಕಂದ್ರೆ ತುಂಬ ಟೇಸ್ಟ್ ಕೊಡೋದಂದರೆ
ತುಂಬ ಟೇಸ್ಟ್ ಕೊಡೋದು ಇದು ಸಕ್ಕರೆ ಪುಡಿ. ಇದನ್ನ ಒಮ್ಮೆ ಚೆನ್ನಾಗಿ ಕಲಿಸ್ಬೇಕು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಬೇಡ. ನಾವೇನು ಎಣ್ಣೆ ಇವನ್ನೆಲ್ಲ ಕರೆದಿರ್ತೀವೋ ಬಿಸಿ ಎಣ್ಣೆ ಇರುತ್ತಲ್ಲ, ಅದನ್ನ ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಬೇಡ. ಇನ್ನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ಜಾಸ್ತಿ ಏನು ಮಸಾಲೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನಾವು ಆಲ್ರೆಡಿ ಈಗ ನಾವು ಗುಳಿಗೆ ಮಾಡಬೇಕಂದ್ರೆ ಈ ಆವಾಗಲೇ ಸ್ವಲ್ಪ ಖಾರವನ್ನು ಹಾಕಿದ್ದೆ. ನಿಮಗೆ ಬೇಕಿದ್ರೆ ಮೇಲೇನೂ ಖಾರ ಹಾಕೋಬೋದು. ಇದಿಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಅಚ್ಚ ಖಾರದ ಪುಡಿ ಮೇಲೆ, ಯಾಕಂದ್ರೆ ಕಡಿಮೆ ಖಾರ ಆಗಿದ್ರಿಂದ ಸ್ವಲ್ಪ ಖಾರ ಸಾಕು. ಇಷ್ಟಾದರೆ ಸಫಿಸಿಯೆಂಟ್ ಆಗುತ್ತೆ ಇದಕ್ಕೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈಗ. ನೋಡಿ, ನಾ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೀನಿ, ಮತ್ತೇನು ಐಟಮ್ಸ್ ಹಾಕಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.